ರಾಮೇಶ್ವರ ದೇವಾಲಯದಲ್ಲಿ ಪೂಜೆ. ಆಯೋದ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆ ಮತ್ತು ರಾಮ ಲಲ್ಲನ ಪ್ರಾಣ ಪ್ರತಿಷ್ಠಾಪನೆ ನಡೆಯುವ ಸಮಯದಲ್ಲಿ ಚಾಮರಾಜಪೇಟೆಯ ರಾಮೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು.
ನಾವೆಲ್ಲ
ಇವತ್ತು ಯಾವ ರೀತಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ ಅಂತ?
ಅದೇ ಎಲ್ಲ ಸೇರಿ ಖುಷಿ ಪಟ್ಟು ಪೂಜೆ ಎಲ್ಲ ಮಾಡಿದಾಯ್ತು ಎಲ್ಲರಿಗೂ.
ಅವ್ರು ಕೆಲಸ ಮಾಡೋಕೆ ಕೂಡ ಕಣ್ಣಿಗೆ ಏಟ್ ಆಗಿತ್ತು. ಅದು ಆ ಒಂದು ಸಂಕಷ್ಟದಲ್ಲೂ ಕೂಡ ಮೂರ್ತಿಯಲ್ಲಿ ಕೆಲಸ ಮಾಡಿದ್ದಾರೆ. ಈ ಖುಷಿ ಯಾವ ರೀತಿ ವ್ಯಕ್ತಪಡಿಸ್ತಾರೆ?
ತುಂಬಾ ಸಂತೋಷ ಆಗ್ತಾ ಇದೆ. ಈ ತರ ಇದು ಎಲ್ಲ ಒಂದು ಕೈ ಕೆಲಸ ಅಂದ್ರೆ ಕಷ್ಟ ಸುಖ ಎಲ್ಲ ಇರ್ತದೆ. ಏಟಾಗೋದು ಸಹಜ. ಅದರಲ್ಲಿ ದೇವರ ಅನುಗ್ರಹ ಇತ್ತು. ಅವ್ರಿಗೆ ಏನೋ ಜಾಸ್ತಿ ಏನಾಗಿಲ್ಲ, ಸ್ವಲ್ಪದಲ್ಲೇನೆ ಸರಿ ಆಗೋಯ್ತು. ಸ್ವಲ್ಪದಲ್ಲೇನೆ ಇದಾಯ್ತು. ಮತ್ತೆ ದೇವ್ರ ಕೃಪೆನೆ ಅಂತ ಅನ್ಸುತ್ತೆ.
ನಿನ್ನೆ ಮಾತಾಡಿದ್ರು ರೀಸೆಂಟ್, ನಿನ್ನೆ ಅವತ್ತು ಏನಂತ ಹೇಳಿದ್ರು ಅಂತ?
ಮಾತಾಡ್ಲಿಕ್ಕೆ ಚಾನ್ಸೇ ಸಿಕ್ಕಿಲ್ಲ. ಒಂದು ಒಂದು ಚೆನ್ನಾಗಿದ್ದೀನಿ, ಎಲ್ಲ ನಡೀತಾ ಇದೆ ಚೆನ್ನಾಗಿ ಅಂತ ಹೇಳಿದ ಅಷ್ಟೇ ಕೇಳಿದ್ದು.
ಯಾವ ಬರ್ತಾರೆ ಅಂತ ಹೇಳಿದ್ರು?
ಶೀಘ್ರದಲ್ಲೇ ಅಂತ ಹೇಳಿದ್ರು.
ಇದಿಷ್ಟು ಅರುಣ್ ಯೋಗಿರಾಜ್ ಅವರ ಪತ್ನಿ ವಿಜೇತ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಸಂಜಯ್ ಜೊತೆಗೆ ವಿನೋದ್ ಪಡುವರಳ್ಳಿ, ರಿಪಬ್ಲಿಕ್ Kannada, ಮೈಸೂರು.
ಜಾಯ್ನ್ ಆಗಿದ್ದಾರೆ ಮನೋಜ್ ಶರ್ಮಾ ಅವರೇ. ನೋಡಿ.